ಹ್ಯಾಪಿ ಗಣೇಶ ಚತುರ್ಥಿ.
ಗೌರಿ ಗಣೇಶ ಹಬ್ಬದ.
ಹ್ಯಾಪಿ ಗಣೇಶ ಗೌರಿ ಹಬ್ಬ.
ಆದಷ್ಟು ಬೇಗ ಒಂದು ಹೆಣ್ಣು ಸಿಕ್ಕಿ ಒಂದು 12 ಮಕ್ಕಳಾಗಿ.
3 ವರ್ಷ ಆಯ್ತು ಗಣೇಶ ಕೂರ್ಸಿ, 3 ವರ್ಷದಿಂದ ಕೇಳಿದ್ರಿ.
ಬೆಳಗ್ಗೆಯಿಂದ ಸುಸ್ತಾಯ್ತೈತೆ, ಯಾರಿಗೆ ಹೇಳೋದು ನಾವು? ನೀವು ಸುಸ್ತಾದ್ರೂ ಹೋಗಿ ಮಲ್ಕತ್ತೀರಿ.
ಸುಸ್ತಾದ್ರೆ ಅಲ್ಲಿ ಕಡುಬಿಲ್ವ ತಗೊಂತೀನಿ. ಹಾಯ್ ನನ್ನ ಎಲ್ಲ ಪ್ರೀತಿಯ ಸ್ನೇಹಿತರಿಗೆ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ನಮ್ಮನೆ ಇವತ್ತು ಗಣೇಶನ ಕೂರಿಸ್ತಾ ಇದ್ವಿ. ನಾವು ಯೂಟ್ಯೂಬ್ ಹಾಗೂ ಫೇಸ್ಬುಕ್ ಲೆಂತ್ ವಿಡಿಯೋಗಳನ್ನ ಮಾಡಿ ತುಂಬ ದಿನನೇ ಆಗಿತ್ತು. ಈ ಒಂದು ಗಣೇಶ ಹಬ್ಬದ ಪ್ರಯುಕ್ತ ಗಣೇಶನ ಕೂರಿಸಿ ಮೊದಲು ಗಣೇಶನ ಪೂಜೆ ಮಾಡಿ ಈ ಒಂದು ವಿಡಿಯೋಗಳನ್ನ ಸ್ಟಾರ್ಟ್ ಮಾಡೋಣ, ಲಾಗ್ನ ಮತ್ತು ಕಾಮಿಡಿ ವಿಡಿಯೋಗಳನ್ನ ಅಂದ್ಬಿಟ್ಟು ಈ ಒಂದು ಲಾಗ್ನ ಮಾಡ್ತಾಯಿದ್ದೀವಿ. ಎಲ್ಲ ರೆಡಿ ಆಗಿದೆ ಡೆಕೋರೇಷನ್ ಎಲ್ಲ. ಮೇಡಮ್ ಅವ್ರು ಇನ್ನೂ ನೈಟಲ್ಲೇ ಇದ್ದಾರೆ.
ಮಾಡಿ ಇನ್ನ ರೆಡಿ ಆಗಕ್ಕೂ ಟೈಮ್ ಇಲ್ಲ.
ನನ್ನ ಹತ್ರ ದಾರ ಇಲ್ಲ ಇಲ್ಲಿ.
ದೀಪು ಬಂದು ಹೆಲ್ಪ್ ಮಾಡ್ತಾ ಇದ್ದಾನೆ. ಹಾಂ, ಏನಾಯಿತು? ಫೋನ್ ಮಾಡಿದ್ದೆ. ಕೃತಿಕಾ, ಏನಾದ್ರು ಮಾತಾಡು. ನಿನ್ನ ಕಣ್ಣೆಲ್ಲ ಬರೀ ಕಡುಬು ಮೇಲೆ ಐತೆ. ಗಣೇಶ ರೆಡಿ ಆಗಿದೆ. ಸೊ ಇನ್ನೂ ಕೂರಿಸಿಲ್ಲ. ಆ ಟೈಮ್ಗೆ ವೆಯ್ಟ್ ಮಾಡ್ತಾ ಇದ್ದೀವಿ. 10:30 ಆಯಿತು, ಕೂರಿಸ್ಬೇಕು ಇವಾಗ. ಸೊ ಪೂಜೆ ಎಲ್ಲ ಆಗಿದೆ. ಮಾತಾಡು, ವಿಶಸ್ ಮಾಡು, ವಿಶ್ ಮಾಡು.
ಹ್ಯಾಪಿ ಗಣೇಶ ಗೌರಿ ಹಬ್ಬ.
ಆ? ಹಂಗ ಹೇಳೋದು?
ಚತುರ್ಥಿ ಅನ್ನಕ್ ಬರಲ್ಲ.
ಕನ್ನಡದಲ್ಲಿ ಹೇಳ್ಬೇಕು, ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
ನಮ್ಮ ಅಪ್ಪ ಅಮ್ಮ ಹೊಸ ಬಟ್ಟೆ ತಗೊಟ್ಟವ್ರೆ.
ಹೇಳು.
ಹೇಳು, ಹಾಕೊಳಕ್ ಮಾತ್ರ ಆಯ್ತದೆ, ಹೇಳಕ್ಕಾಗಲ್ವಾ?
ನೀನ್ ಮಾತಾಡು, ವಿಶ್ ಮಾಡು.
ಹ್ಯಾಪಿ ಗಣೇಶ ಚತುರ್ಥಿ.
ಏನಂದ?
ಹ್ಯಾಪಿ ಗೌರಿ.
ಚತುರ್ಥಿ ಅದು, ಚತುರ್ಥಿ.
ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಅಂತ.
ಹ್ಯಾಪಿ ಗೌರಿ ಹಬ್ಬದ ಶುಭಾಶಯಗಳು ಅಂತೆ.
ನೀನ್ ಹೇಳಿ ಒಂದ್ಸಲ ವಿಶ್ ಮಾಡು.
ಹ್ಯಾಪಿ ಗೌರಿ ಗಣೇಶ.
ಗೌರಿ ಅಚ್ಚ ಕನ್ನಡದಲ್ಲಿ ಸ್ವಚ್ಛವಾಗಿ ಹೇಳ್ಬೇಕು, ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
ಗೌರಿ ಗಣೇಶ ಹಬ್ಬದ.
ಹ್ಯಾಪಿ ಅಲ್ಲ, ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
ಗೌರಿ ಗಣೇಶ.
ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
ಅಷ್ಟೇನಾ? ಯಾರಿಗೆ?
ಎಲ್ಲರಿಗೂ ದೇವ್ರು
ಫ್ಯಾನ್ಸ್ಗೆ.
ಯಾರು ನಿನ್ ಫ್ಯಾನ್ಸು?
ಫುಲ್ thanks.
ಈಗ ಇವಳು ಹೇಳ್ತಾಳೆ ನೋಡು. ಕೃತಿ ಹೇಳಮ್ಮ, ವಿಶ್ ಮಾಡು.
ಗಣೇಶ ಗೌರಿ ಹಬ್ಬದ ಶುಭಾಶಯಗಳು.
ಮೊದಲು ಗೌರಿ ಹೇಳ್ಬೇಕು, ಗಣೇಶ ಅಲ್ಲ.
ಹೇಳು.
ಇದು ಶಾವ್ಗೆ ಸ್ವಲ್ಪ ಸ್ವೀಟ್ ಐತೆ, ಕಡುಬು ಮಾಡಿದ್ದು ಶಾವ್ಗೆ ತಿಂತೀಯ?
ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
ಕಾಯಲ್ಲಿ ಮಾಡಿದ್ರೆ
ವಿಶ್ ಮಾಡ.
ಏನೋ ನಾನು ತಪ್ಪು ಹೇಳ್ಬಿಟ್ಟು ಹುಡುಗ್ರಂಗೆ.
ಹೇಳು.
ಗೌರಿ
ಗೌರಿ ಗಣೇಶ ಹಬ್ಬದ
ಗೌರಿ ಗಣೇಶ ಹಬ್ಬದ ಶುಭಾಶಯಗಳು
ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಎಲ್ರಿಗೂ.
ಯಾರೆಲ್ರಿಗೂ?
ಏನಾದ್ರು ನಮ್ಮ ಫ್ರೆಂಡ್ಸ್ ಎಲ್ರಿಗೂ.
ಕರ್ನಾಟಕದ ಜನತೆಗೆ.
ದೀಪ ವಿಶ್ ಮಾಡ್ತಾರೆ ನೋಡಿ ಈಗ.
ಕರ್ನಾಟಕದ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.
Thank you, thank you.
ಇವರೇ correct.
ಎಲ್ಲ ರೆಡಿ ಆಗಿದೆ, ಇನ್ನೇನು ಕೂರಿಸ್ಬೇಕು.
ಅಪ್ಪ thank you thank you ಅಂತ
ರೆಡಿ ಮಾಡ್ಕೊಳ್ಳಿ.
ಬೆಳಿಗ್ಗೆ ಎದ್ದು ಬೇಗ ಇದೆಲ್ಲ ಡೆಕೋರೇಷನ್ ಮಾಡಿದ್ದೀನಿ ನಾನೇ. ಇರೋ ಇರೋ ನಿಮಿಷ ಇರಮ್ಮ, ಇರಮ್ಮ, ಟೈಮ್ ಆಗಲಿ ಇರಮ್ಮ.
ಈಗ ಎಲ್ಲ ತಡಿ ಇನ್ನು.
ನಾನು ಇಟ್ಕೊಂತೀನಿ.
ಅಕ್ಕ, ಗಂಧ ಕಡೆ ಕರ್ಪೂರ ಅವಲ್ಲ.
ಅಕ್ಕ.
ಲಾಡು ಮತ್ತು ರವೆ ಉಂಡೆ, ಕರ್ಜಿಕಾಯಿ, ಫ್ರೂಟ್ಸು, ಕಡುಬು
ಕಡುಬು.
ಅಕ್ಕ.
ಇಷ್ಟೇ.
ಇಷ್ಟೇ ಮಾಡಿರೋದು ಸದ್ಯಕ್ಕೆ.
ಅಕ್ಕ ಇಸ್ಕೊಳಲ್ವಾ?
ನಮ್ಮ ಕೃತಿಕಾ ಆಗಲೇ ಟೇಸ್ಟ್ ನೋಡ್ಬಿಟ್ಟವಳೆ.
ಇಲ್ಲ, ನಾನು ಬರೀ ಕಡುಬು ಮಾತ್ರ ತಿಂದಿರೋದು.
ಇನ್ನೂ ಇಲ್ಲ ತಡೀರಿ, ಎಲ್ಲ ರೆಡಿ ಮಾಡ್ಕೊಳೋಣ.
ಇರಿ ಇರಿ ನಿಮಿಷ ಇಡೀ, ಹಂಗೆ ಎತ್ಕೊಂಬಾರ್ದು ಜಾಸ್ತಿ.
ಇಟ್ಕೊತೀನಿ.
ಇನ್ನೂ ಎತ್ಕೊಬೇಡ.
ಅದೊಂದು ಪ್ಲೇಟ್ ಐತಿಲ್ಲ, ಅದಕ್ಕೆಲ್ಲ ತಗೊಬಂದ್ ಕೊಡು. ಕರ್ಪೂರ, ಗಂಧದ ಕಡ್ಡಿ.
ಅಕ್ಕ, ಗೌರಿ ಸಾಮಾನೆಲ್ಲ ಬರ್ತವೆ, ತರ್ಬೇಕಾಯ್ತು ನಾವು.
ಲಾಗ್ ಮಾಡಬೇಕು ಅಂತ ಪ್ಲಾನೇ ಇರಲಿಲ್ಲ. ಪ್ಲಾನ್ ಇದ್ದಿದ್ರೆ ಬೆಳಗ್ಗೆಯಿಂದ ನೀಟಾಗಿ ಇದೆಲ್ಲ ಮಾಡ್ಕೊಂಬೋದಿತ್ತು. ಸಡನ್ನಾಗಿ ಗಣೇಶನ್ ತಂದಮೇಲೆ ಒಂದು ಲಾಗ್ ಮಾಡೋಣ ಇವತ್ತು ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದ್ವಿ. ಸೊ ಬನ್ನಿ, ಕೊನೆ ತನಕ ವೀಡಿಯೋನ ನೋಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.
ಸರಿ, ತಗೊಂಡ್ ಆಮೇಲೆ ಆಟ ಆಡಿ ಅಲ್ಲಾಕಿ ಇಲ್ಲಾಕಿ ಮಾಡ್ತವೆ.
Thank you.
ಬುಡ ಗಂಟ.
Vidya Ganapati ಕಿ, ಗಣಪತಿ ಬಪ್ಪ,
ಜೈ.
ಮೋರ್ಯ ಮೋರ್ಯ
ಮಂಗಳ ಮೂರ್ತಿ.
ಈಗಲೇ ಜನವರಿ ಹಾಕ್ಬಿಡೋದಣ್ಣ.
ತಗೋ, ರೆಡಿ ಇದೆಯಾ?
ಹಾ, ಇತ್ತರ ಕರ್ಪೂರ ಗಂಧ ಕಡಿ.
ಕೂರ್ಸ್ಬಿಟ್ಟು ಹಾಕದ ಜನ್ವಾರನ, ಆಮೇಲೆ ಈಗಲೇ ಮೊದಲೇ ಹಾಕದ?
ಹೋಗು, ಕರ್ಪೂರ ಗಂಧ ಕಡಿ ತರ್ಬೋ.
ಕೂರ್ಸ್ಬಿಟ್ಟು ಹಾಕದ, ಮೊದಲೇ ಹಾಕದ?
ಕೂರ್ಸ್ಬಿಟ್ಟು ಹಾಕೋದು ಬಿಡು.
ಕೂಡ್ಸ್ಬಿಟ್ಟಾಕದು. ಇದು ಗೆಜ್ಜೆ ಬತ್ತಿ ಅದೇ ಕೊಡ್ತೀನಿ ನಾನು.
ಹಾ, ಇದು ಕರ್ಪೂರ ಗಂಧ ಕಡಿ, ಆಮೇಲೆ ಧೂಪ.
ಸುದೇ ಅವು ಇನ್ನೂ ಕೊಡ್ತೀನಿ
ನೋಡಿ, ಇಲ್ಲಿ ಗಣೇಶನ್ ಕೂರಿಸ್ತಾ ಇದ್ದೀವಿ. ಇಲ್ಲಿ ಟಿವಿಲಿ ಗಣೇಶ್ ಅವ್ರು ಬಂದವ್ರೆ.
ಇದ್ಯಾಕೆ ಸ್ವೀಟ್ ತಂದು ಇದು ಮಾಡಿದ್ಯಲ್ಲ?
ಪ್ರತಿ ವರ್ಷ ಗಣೇಶನ್ ಕೂರಿಸ್ತಾ ಇದ್ದು. ಮೊದಲನೇ ವರ್ಷ ತುಂಬಾ ಗ್ರ್ಯಾಂಡ್ ಆಗಿ ಎಲ್ಲ ಇದ್ದು ಕೂಡ ಜೋರಾಗಿ ಮಾಡಿದ್ದು.
ಇನ್ನೊಂದ್ ತಟ್ಟೆ ಕೊಡಕ. ಇನ್ನೊಂದ್ ತಟ್ಟೆ ತರಕ.
ಅಂದ್ರೆ ಮನೇಲೆ ಸಿಂಪಲ್ ಆಗಿ ಗಣೇಶನ್ ಕೂರಿಸಿ ಎಲ್ಲರೂ ಕರೆದು ಮಾಡಿದ್ದು.
ಇನ್ನೊಂದ್ ತಟ್ಟೆ ತರ ಚೆನ್ನಾಗಿದೆ. ಇನ್ನೊಂದ್ ಪ್ಲೇಟ್ ಕೊಡಕ.
ಸೆಕೆಂಡ್ ಇಯರ್ ಸಿಂಪಲ್ ಆಗಿ ಮಾಡಿದ್ದು. ಈ ವರ್ಷ ತುಂಬಾನೇ ಸಿಂಪಲ್ ಆಗಿ ಮಾಡ್ತಾ ಇದೀವಿ.
ಜೈ
ಶ್ರೀ ಶ್ರೀ ವಿದ್ಯಾ ಗಣಪತಿ ಕಿ, ಶ್ರೀ ಶ್ರೀ ವಿದ್ಯಾ ಗಣಪತಿ ಕಿ, ಗಣಪತಿ ಬಪ್ಪ, Ganapati Bappa,
ಜೈ ಜೈ. ಆ ಕಡೆ ಆ ಕಡೆ ಆ ಕಡೆ. Right side, right side. Morya
Morya
ಮಂಗಳ ಮೂರ್ತಿ,
Morya.
Morya
Shri Shri Vidya Ganapati ಕಿ.
ಜೈ.
ಹೂವು ಆರ.
ತಗೊಳ್ಳಿ ಇಲ್ಲಿ.
ಆ ಬಾಳೆಕಾಯಿ ಹಿಂಗೆ
ಫಸ್ಟ್ ಗಣೇಶನ್ ಮಾಡ್ಕೊಂಡು
ಇದು
ಹಿಂದೆ ಹಿಂದೆ ಚಿಕ್ಕದಾಗ ಕಟ್ರಿ.
ಇದು ಇದು
ರೀ.
ಜನವರಿ
ಗೌರಿ ತಲೆಗೆ ಮಾಡ್ಸುತ್ತೆ.
ಇಲ್ಲಿ ಇಲ್ಲಿ ಉಬಿಕಂಡು ಓಡಾಡ್ಬೇಡ.
ಇಲ್ಲಿ ಫಸ್ಟ್ ಹಾಕ್ಬಿಡೋಣ,
ಉಂಡಿನ ಕಣದು.
ತುಂಡುಕ್ ಮಾಡಿ ಯಾರನ
ಸಾಕಲ್ವಾ?
ಕಟ್ಟಿ ನೋಡೋಣ. ಚೀರವ ಮಡಿಸ್ತಾರೆ.
ಮಡಿಸ್ತೇನೆ ನೋಡ.
ಗಣಪತಿ ಬಪ್ಪ ಮೋರಿಯ, ಅರಸು ನಮ್ಮ ಏರಿಯಾ, ನಗುವ ನಮ್ಮ
ಆಗೆಲ್ಲ ಹಂಗ ಅನ್ನೋರು ಈಗ ಮನೇಲೆ ಮಾಡ್ಕೊತಾರ ಪ್ರಮೋದ.
ಅವ್ರು ಆಗ್ಲಿಂದ ಅದನ್ನ ಬಿಡಿಸ್ತಾನೆ ಅವ್ರೆ.
ಜಮನ ಗಣೇಶ, ನಗಿಸು ನಮ್ಮ ಜನನ.
ಏನ?
ಗಣೇಶ ಟಚ್ ಮಾಡೋದು ಟಚ್.
ಸಾಕಾ? ಹಿಂದಕ್ಕೆ ಬಿಡ್ಬೇಕಿನ್ನ? ಸಾಕಾಯ್ತು.
ಗಣೇಶ ಎಲ್ಲಾರ ಮನೆಯಲ್ಲೂ ಕೊಡ್ಬೇಕು ಅಂತ ಅರ್ಥ ಮಾಡಿ.
ಕಡಿ ಕೊಡು.
ಬೇಕಾ ಇದು?
ಹಿಂಗೆ ಒಂದು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ನೈಟಿಲ್ ಮಾಡ್ಬಿಟ್ಟು ಕಮೆಂಟ್ ಹಾಕ್ತಿರ್ಲಿಲ್ವಾ? ಗಂಟೆ ಸಲ ಕಲ್ತ್ಬಿಟ್ಟವಳೆ.
ನಂಗೆ ಬರುತ್ತೆ.
ಸೈಡ್ಗೆ ಹೋಗಿ ಮಾಡು.
ಫೈನಲಿ ಗಣೇಶನ ಕೂರ್ಸ್ ಆಯಿತು. ಇನ್ನು ಈವ್ನಿಂಗು ಗಣೇಶನ ಬಿಟ್ಬಿಡ್ತೀವಿ, ಒಂದಿನ ಕೂರಿಸಿ ಸಾಯಂಕಾಲನೇ ಬಿಟ್ಬಿಡ್ತೀವಿ. ಸೊ ಅದೊಂದು ವಿಡಿಯೋ ಮಾಡಿ ವ್ಲಾಗ್ನ ಎಂಡ್ ಮಾಡ್ತೀನಿ. Thank you. So friends, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಮ್ಮ ಗಣೇಶನ ವಿಸರ್ಜನೆ ಮಾಡ್ತೀವಿ. ಪ್ರಕಾಶ ಬೆಳಗ್ಗೆಯಿಂದ ಕರೆದು ಕರೆದು ಇವಾಗ ಬಂದಿದ್ದಾನೆ. ವಿಶ್ ಮಾಡ್ತಾನೆ ನೋಡಿ.
ಹಾಯ್, ಹಲೋ ಕರ್ನಾಟಕ, ನಮಸ್ಕಾರ. ಏನ್ರಿ ಸಮಾಚಾರ? ಬೆಳಗ್ಗೆಯಿಂದ ಮಾಡಿದ್ದೀರಾ ವ್ಲಾಗ?
ಮಾಡಿದ್ದೀನಿ.
ತುಂಬಾ ದಿವಸ ಆದ್ಮೇಲೆ ವ್ಲಾಗ್ ಅಲ್ಲಿ ಬಂದಿದ್ದೀವಿ. ಎಲ್ರಿಗೂ ಆಯಿ, ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಎಲ್ರಿಗೂ ದೇವರು ಗಣೇಶ ಒಳ್ಳೆ ಬುದ್ಧಿ ಆಯುಸ್ಕೊಟ್ಟು ಕಾಪಾಡ್ಲಿ. ನಂಗೆ ಸ್ವಲ್ಪ ಕಾಲಿದಾಗೈತೆ, ಬೇಗ ನಂಗೆ ಹುಷಾರಾಗ್ಲಿ ಅಷ್ಟೇ.
ಪಾಪ ಹುಷಾರಿಲ್ಲ, ನರ್ವು ಇನ್ಫೆಕ್ಷನ್ ಆಗ್ಬಿಟ್ಟೈತೆ, ಹಂಗಾಗಿ ರೆಸ್ಟಲ್ಲಿದ್ದಾನೆ. ಈಗ ನಮ್ಮ ಮೇಡಮ್ ಅವ್ರು ಮಾತಾಡ್ತಾರೆ. ಅಂದರೆ
ಹೆಣ್ಮಕ್ಳಾಗ ಹುಟ್ಬಾರ್ದು, ಗಂಡು ಮಕ್ಳಾಗೆ ಹುಟ್ಬೇಕು ಅಂತ.
ಏಕೆ?
ಬೆಳಗ್ಗೆಯಿಂದ ಸುಸ್ತಾಯ್ತೈತೆ, ಯಾರಿಗೆ ಹೇಳೋದು ನಾವು? ನೀವು ಸುಸ್ತಾದ್ರೂ ಹೋಗಿ ಮಲ್ಕತ್ತೀರಿ.
ಸುಸ್ತಾದ್ರೆ ಅಲ್ಲಿ ಕಡ್ಬಿಲ್ವ ತಗೊಂಡ್ ತಿನ್ನು. ಏನು ಮಾಡ್ತಾ ಇದೀಯಾ? ಹಾಂ, ಏನು ಮಾಡ್ತಿದ್ಯಾ? ಮೊಬೈಲ್ ಓಪನ್ ಆಗ್ತಿಲ್ವಾ?
ಆಯ್ತು ಚಿನ್ನಿ. ಅಯ್ಯೋ ನನ್ನ ಬಂಗಾರ.
4 ಅವರ್ ನಿದ್ದೆ ಮಾಡಿದ್ದವಳೆ, ಬೆಳಿಗ್ಗೆಯಿಂದ ವಿಶ್ ಮಾಡಿ ಮಾಡಿ ಸಾಕಾಗವಳೆ ಕೃತಿಕಾ.
ಗಮ್ಮಂತದ್ದು ಇದೇನೋ. ಈಗ ಗಂಧದ ಗಡಿ ಹೆಸರು ಏನ್ ಗೊತ್ತಾ? ಎಲ್ಲ ಬಂದು ಕೇಳ್ತಾರೇನೋ ಪೈನಾಪಲ್ ಹಣ್ಣಾಗೈತಾ ಹಣ್ಣಾಗೈತಾ ಅಂತ. ಪೈನಾಪಲ್ ಥರ ಗಮ್ಮನ್ನೋದು ಇದು.
ಆದಷ್ಟು ಬೇಗ ಒಂದು ಹೆಣ್ಣು ಸಿಕ್ಕಿ ಒಂದು 12 ಮಕ್ಕಳಾಗಿ.
3 ವರ್ಷ ಆಯ್ತು ಗಣೇಶ ಮನೇಲಿ, 3 ವರ್ಷದಿಂದ ಕೇಳಿದ್ರಿ, ಇನ್ನೂ ಆಗಿಲ್ಲ. ಇಲ್ಲಿ ಗಣೇಶನ ಹತ್ರ ಕೇಳ್ಬಾರ್ದಂತೆ ಗಣೇಶ ಯಾವಾಗ
ಕೇಳಿ ಕೇಳಿ ಗಣೇಶನಿಗೆ ಬೋರಾಗ್ಬಿಟ್ಟೈತೆ ಅನಿಸ್ತದೆ. ಹಾಂ,
3 ವರ್ಷದ ಹಿಂದ್ಗಡೆ ಬ್ಲಾಕ್ ತಗೋದ್ ನೋಡಿದ್ರು ಹಂಗೆ ಹೇಳಿದ್ವಿ.
ಹ್ಞೂ ತರೀಕೆ ಜಂಪರ್ ಮೇ ಬಂಪರ್. ಏ ಏನೋ ಒಳ್ಳೆ ಬುದ್ಧಿ ಕೊಡಪ್ಪ ನನಗೆ ಅಂತ ಕೇಳ್ಕಳೆ.
ಯಾಕೆ?
ಜಗಳ ಆಡ್ದಂಗೆ ಮನೆಯೊಳಗೆ,
ಯಾಕೆ?
ಯಾರನ್ನೂ ಬೈದಂಗೆ.
ನನ್ಗ ನಿಮ್ಗ?
ನಿನಗೆ
ನಿಮ್ಗೆ ದೇವ್ರೇ ಒಳ್ಳೆ ಬುದ್ಧಿ ಕೊಡಪ್ಪ ಅವ್ರಿಗೆ.
ಯಾವಾಗಲೂ ನನ್ನ ಜೊತೆ ಜಗಳ ಆಡ್ದಂಗೆ ಒಳ್ಳೆ ಬುದ್ಧಿ ಕೊಡಪ್ಪ, ಇನ್ನೊಂದು ವರ್ಷ ನೆಮ್ಮದಿ ಕೊಡಪ್ಪ ನನಗೆ ಅಂತ ಕೇಳ್ಕೊಂಡು.
ಇನ್ನೊಂದು ವರ್ಷ, ಇನ್ನೊಂದು ವರ್ಷ ಯಾಕೆ?
ನನಗೆ ಗಣೇಶ ಬರೋದು ಒಂದು ವರ್ಷ ಆಗುತ್ತಲ್ಲ.
ಹಂಗ ಅವ್ರಿಗೆ ಒಳ್ಳೆ ಬುದ್ಧಿ ಕೊಡಪ್ಪ.
ಏನ್ ಮಾಡ್ತಾ ಇದೀಯಾ?
ಏನ್ ಮಾಡ್ತಾ ಇದೀವ ಕೃತಿಕಾ?
ಮಾರ್ಕ್ಯ ನಾನು ಮಾಡಿದ್ದೀರಾ?
ಮಾಡಿದ್ದೀನಿ. ಬತ್ತಲ್ವಾ?
ಇನ್ ಡ್ರೆಸ್ ಹಾಕೋಬೇಕು ತಾನೆ, ಇದೇನು ವೆಸ್ಟರ್ನ್ ಹಾಕೊಂಡಿದ್ಯಾ ಹಬ್ಬದ ದಿನ? ಅವ್ಳು ತಂದ್ರು ಹಾಕೊಳ್ಳಲ್ಲ, ಅದಕ್ಕೆ ತಗೊಬರ್ಲಿಲ್ಲ, ಇವೇ ತಗೊಬಂದು ತಂದ್ರು ಎಲ್ಲ ಹಂಗಂಗ.
ಹೇಮಂತ್ ಬ್ರೋ ಹತ್ರ ಫುಲ್ ಡ್ಯಾನ್ಸ್ ಮಾಡ್ತಾನೆ ಈಗ.
ಡ್ಯಾನ್ಸ್.
ಇಟ್ಕೊಂತೀಯಾ? ಹ್ಮ್ ಗೌರಿ ಇಟ್ಕೊಂತೀಯಾ? ಈ ತಟ್ಟೆ ಇಟ್ಕೋಬೇಕು ಹೆಂಗೆ?
ತಟ್ಟೆಲಿ ಇಟ್ಕೋಬೇಕು.
ಹೌದಾ? ತಟ್ಟೆ ತಗೋದು.
ತಟ್ಟೆಗೆ ಅಕ್ಕಿ ಹಾಕೊಂಡು.
ಹಾಕೋಬೇಕು.
ಅಕ್ಕಿ ಹಾಕೋಕಿದ್ದಾರೆ.
ಸ್ಟೀಲ್ ತಟ್ಟೆ ತಗೊಳ್ಳಿ.
ಬೇರೆ ಯಾಕೆ ಹಾಕೊಳ್ಳೋದಾ?
ಅದೇ ಹಾಕೊಳ್ಳಿ. ಇದು ಅದೇ ಇಟ್ಟಿದ್ದೀರಲ್ವಾ, ಅದೇ ಹಾಕಿದ್ದೀರ.
ಅಮ್ಮ, ಅಕ್ಕಿ ಅಕ್ಕಿ ಹಾಕೋಬೇಕು.
3 ವರ್ಷ ಆಯ್ತು.
3 ವರ್ಷ ಆಯ್ತಾ?
ಪ್ರಕಾಶ ಸ್ಟಾರ್ಟ್ ಮಾಡಿದ್ದೀವಿ ಗಣೇಶ ಹಬ್ಬ ಮಾಡೋಣ ಅಂತ.
ಅದು ಈಗ ಹಿಂಗ್ ಮಾಡ್ಬೇಕು ಏನು?
ಏನು?
ಅಲ್ಲಿ ಅಲ್ಲಾಡ್ಸ್ಬೇಕು.
ಕದ್ಲಿಸ್ಬೇಕು ಅಂತ.
ಹೌದಾ?
ಕದ್ಲಿಸ್ಬಿಟ್ಟು ಮೂರ್ ಸರಿ ಕದ್ಲಿಸಿ.
ಹಿಂಗ? ಹಿಂಗೆ?
ಮಾಮೂಲಿ ಕದ್ಲಿಸಿ ಅಷ್ಟೇ, ಲಕ್ಷ್ಮಿ ಕದ್ಲಿಸ್ತಾರಲ್ಲ ಹಂಗೆ.
ಶ್ರೀ ಶ್ರೀ ವಿದ್ಯಾ ಗಣಪತಿ ಕಿ ಶ್ರೀ ಶ್ರೀ ವಿದ್ಯಾ ಗಣಪತಿ ಕಿ ಗಣಪತಿ ಬಪ್ಪ ಗಣಪತಿ ಬಪ್ಪ ಮಂಗಳ ಮೂರ್ತಿ
ಜೈ. ಜೈ. ಮೌರ್ಯ. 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 ಹಾಕ್ಸ್ರಿ ಇಲ್ಲಿ.
ಇಲ್ಲೇ ಹಾಕಿ, ಇಲ್ಲೇ. ಇವ್ರ ಕೈಲಿ ಹಾಕ್ತಾರೆ, ಇವ್ರ ಕೈಲಿ.
ಹಾಕೋ, ಟಮಟೆ ಸೌಂಡ್ ಹಾಕೋ. ಲಾಸ್ಟ್ ಟೈಮ್ ಅವ್ನ್ ಬಾಲ ಸುಪ್ರೀತು, ಲಾಸ್ಟ್ ಟೈಮ್ ಬಾಲ ಸುಪ್ರೀತು ನಾನು ಹೆಂಗೆ ಬೇಕಾಗೆಲ್ಲ ಕುಣಿದಾಡ್ಕಿದ್ದು.
ಟಮಟೆ ಸೌಂಡ್ ಹಾಕು, ಟಮಟೆ ಸೌಂಡ್, ಟಮಟೆ ಸೌಂಡ್.
ನಾನೇ ಕಾಲಿಟ್ಕೊಂಡು ಡ್ಯಾನ್ಸ್ ಮಾಡಿ.
ನಿಂದ ಕನೆಕ್ಟ್ ಆಗಿರೋದು.
ಟಮಟೆ ಸೌಂಡ್ ಹಾಕೋ. ಲೋ, ಟಮಟೆ ಬೀಟ್ಸ್ ಅಂತ ಹಾಕೋ, ಬರ್ತದೆ ಇಟ್ಕೋ.
ಏನಿದು?
ಪೂಜೆ ಮಾಡಿ ಬಿಡೋರು ಬಿಡ್ತಾರೆ, ಮಾಮೂಲಿ ಹಂಗೆ ಕೈ ಮುಕ್ಕೊಂಡು ಬಿಡಿ ಅಷ್ಟೇ.
ಬೈಕೆಲ್ಲ ಬಿಡಿ ಅಂತ ಬರ್ಲಿಲ್ಲ. ಹಂಗೆ ಕೊಟ್ಬಿಡಿ, ಪೂಜೆ ಮಾಡ್ಬೇಕಿತ್ತು.
ಪೂಜೆ ಮಾಡ್ಬೇಕಾ?
ಪೂಜೆ ಸಾಮಾನು.
ಶ್ರೀ ಶ್ರೀ ವಿದ್ಯಾ ಗಣಪತಿ
ಜೈ.
So thank you friends, ಇಲ್ಲಿಗೆ ನಮ್ಮ ವ್ಲಾಗ್ನ ಮುಕ್ತಾಯ ಮಾಡ್ತಾ ಇದ್ದೀವಿ. Thank you so much. One second, ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ದೇವರು ಒಳ್ಳೇದು ಮಾಡಲಿ.